ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು ಬೀಗರಿಗೆ ಅವಿದು ದೊರಕೊಂಡಿತನೆಗೆ ಬಂದು.
ಗಣಪತಿ ಹಬ್ಬ ಬಂದೈತಿ, ಹೆಂಗ್ರು ನಾವು ನಾಲ್ಕ ಮಂದಿ ಇದೀವು, ಆರು ಮೂರ್ ಮಂದಿ ಆದ್ರ ಫುಲ್
ಹಾ ಹ್ಮ್ ಅವ್ರೊಂದ್ ಮೂರ್ ಮಂದಿ ದುಮ್ಸ್ಯಾನು ಮಾಡ್ತೇವ.
ಜ್ವಾಳ ತರ್ತಿರು.
ಅದ ಹೆಂಗೆ ಪಟ್ಟಿ ಕೊಡಂಗಿಲ್ಲ ತರ್ಲಿ ಅವ್ರು.
ಮಾತ್ ಇವ ಬಂತ್ಲೆ ಇವ ನಮ್ ಇದ್ದು ಅಂದಂಗ ಒಟ್ಟ ತಿನ್ಕೋತ ಕೂತ್ ಬಿಡ್ತಾನ ಒಟ್ಟ.
ಹ್ಮ್
ಅವ ತಿನ್ಕೋತ ಗಣಪ ಇದ್ದಂಗ ಅವ ಒಟ್ಟ ತಿನ್ಕೋ
ಒಟ್ಟ ಗಣಪ ಇದ್ದಂಗ ಒಂದ್ ವಾಪಿ ತಂದು ಕೊಡ್ರಿ, ತಿಂದ ಬಿಡ್ತಾನ ನೋಡಲ್ಲಿ. ಅಲ್ಲ
ಅವ ಹಂಗ ತಿಂತಾನೆ. ಅವ್ರೇನು ಪಟ್ಟಿ ಕೊಡಂದ್ರ ಕೊಡುದಿಲ್ಲ.
ಏನ್ ಬ್ಯಾನ್ ಐತಿ ಆಮಳ.
ಹೆಂಗ್
ಫೋನ್ ನೋಡ್ಕೊತ ಕೂತಾನ.
ನಾವೇ ಮಾಡುನು ಅವ್ರ ಗಣಪತಿ ಕುಣಸಾಕೋತ್ರ ಹಾಕತ್ರು, ನಾವಿಬ್ರ ಏನ್ ಮಾಡುನು ಈಗ?
ಅರ ಗಣಪತಿ ಇಡ್ತಾರು. ಹಿಂಗ್ ಮಾಡುದ್ ನಾವು.
ಅದು ನಾವು ಒಂದ್ ಕುಣಸಿ ಬಿಡ್ನು ಮತ್ತನ ನಾವು ದೊಡ್ಡದ ಕುಣಸುನು ಒಟ್ಟ ಅವ್ರಕಿಂತ ದೊಡ್ಡದಾಗ್ಲಿ ನಮ್ದು ಹವಾಗ್ಲಿ ಒಟ್ಟ ಅವ್ರಕಿಂತನು ಊರಾಗ ನಮ್ದು ಹವಾ ಒಟ್ಟ.
ಹಾ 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 ಹಾ.
ಒಟ್ಟ ಗಣಪತಿ ಸಲ ಒಟ್ಟ ತಿಂಡಿನ ಕುನ್ಸುನು. ಅವ್ರ ಏನ್ ಬೇಕಾದ್ ಮಾಡ್ಕೊಲ್ಯಾರ.
ತಿಂಡಿ ಮ್ಯಾಗ ಹಾ
ಒಟ್ಟ ತಿಂಡಿ ಮ್ಯಾಲ ಲೈಟ ಪಾಯಟ ಎಲ್ಲ ಹಾಕಿ
ಡಿಜೆ ಡಿಜೆ
ಒಟ್ಟ ಎಲ್ಲರಿ
ಒಟ್ಟ ಒಟ್ಟ ಡಿಜೆ ಹಚ್ಚುನು. ಒಟ್ಟ ಸಣ್ಣ ಸೌಂಡ್ ಐತಿ ಅದ್ರಾಗ ಹಚ್ಚುನು ಎಲ್ಲಾರು.
ಡಿಜೆ ಹ್ಮ್ ಏ ಸಣ್ಣ ದೊಡ್ಡ ದೊಡ್ಡನ
ಹೆಂಗಸರ್ ಕರ್ಸೋನು.
ಹಾ ಡ್ಯಾನ್ಸ್ ಮಾಡಾಕ ಟೇಲರ್ ತರ್ನು ಎರಡ್ ಗಳಿದ ಒಟ್ಟ ಅರ್ಕಿತ
ಹಾ ಹಾ
ಏ ನಾಲ್ಕು ನಾಲ್ಕು ಗಾಲಿ
ತಿಂಡಿಲೇ ಮಾಡ್ನು
ತಿಂಡಿ ಮ್ಯಾಗ ಮಾಡೋನು ಅವ್ರ.
ಒಟ್ಟ.
ಗಂಡಸರ್ಗತೆ ಬರ್ಲಿ ಅವ್ರ.
ಏಯ್ ನೀ ಫೋನ್ ಬಿಡು, ಏಯ್ ನೀ ತಿನ್ನೋದು ಬೇಡ. ಹುಟ್ರು ಕೂಡ ಒಂದ ಗಣಪತಿ ಇಡುನು ಚಂದಂಗೆ ಅಲ್ಲೇ ಸೈಡಾಗ ಇಡುನು. ನಿಮ್ಗೆ ಏನ್ ಬೇಕು ಹೇಳಿ, ಎಲ್ಲ ವ್ಯವಸ್ಥೆ ನಾ.
ಅವ್ ಡಿಜೆ ತರಕ್ ನಾಯಕ ಅನ್ನಕತ್ತಾರ, ಪಟ್ಟಿ ಅಟ್ಟ ಹಾಕೊಂಡತ್ತಾರ.
ನೀವು
ಹಾ.
ಏ ಏ ಏ ಬರ್ರಿ ಹುಟ್ರು ಬರ್ರಿ, ಅವತ್ತು ಬರ್ರಿ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು ಬೀಗರಿಗೆ ಔತಣವಿದು ದೊರಕೊಂಡ
ಒಟ್ಟ ಅನ್ಸ್ಬೇಡ. ಯಾರು ಏನತ್ತಾರ ಎಲ್ಲ ಅಲ್ಲಿ ಅವ್ರೆಲ್ಲ ಮೂರ್ ಮಂದಿ ಕೂಡಿ
ಬಂದು ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು ಬೀಗರಿಗೆ.
ತಿನ್ನ ನೀ ಉಳಿ ಯಾರಿಗೆ ಅನ್ಸೋದ್ ಬೇಡ. ನೀ ಉಡಿ ಸುಮಾರಿ ಟಕ್ಕೋ ಬಾಯಾಗ ಡಾನ್ ಇದ್ದಂಗೆ ಯಾವ ಅಡ್ಡ ಬಂದ್ರು ಗುದ್ದುಕೊಂಡು ಹೋಗಾಕೆ. ಇಡೀ ಇನ್ನೊಂದು ಅರ್ಧ ಕಡಿ ಪಟ ಪಟ ತಿನ್ನು.
ನೋಡ್ರಪ್ಪ, ಯಾರು ಜಗಳಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ಓಣ್ ಅಂದ್ರ ಎಲ್ಲ ಒಂದ, ಎಲ್ಲಾರು ಒಂದ, ಎಲ್ಲಾರು ಕೂಡಿ ಒಂದ. ಇಲ್ಲೇ ಸಣ್ಣ ಗಣಪತಿ ಇಡೋನು, ಯಾರು ಜಗಳಕ್ಕೆ ಹೋಗ್ಬ್ಯಾಡ್ರಿ.
ಹಾ
ನಾನು ಎಟ್ ಬೇಕಾದ್ ಪಟ್ಟಿ ಕೊಡ್ತನು, ನಂದು ಬ್ಯಾನರ್ದಾಗ ಫೋಟೋ ಹಾಕಸ್ರಿ.
ಹಾ
ನಿಮ್ಗೆ ಏನ್ರ ಬೇಕಾದ್ರೆ ಹೇಳ್ರಿ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಹಾ
ಒಟ್ರು ಕೂಡ ಜಗಳಕ್ಕೆ ಹೋಗ್ಬ್ಯಾಡ್ರಿ, ಒಂದ ಗಣಪತಿ ಇಟ್ಬಿಡ್ರಿ ಇಲ್ಲಿ.
ಹಾ.
ಏನು ಕಂಡೀಷನ್ ಅವ್ರಿಗೆ ಅಟ್ ಪಟ್ಟಿ ಹಾಕಿ ಕೊಡ್ರಿ.
ಹಾ ಕೊಡ್ತಾರ ಅವ್ರನ್ನ. ಎಷ್ಟು ಹಾಕ್ತೀರಿ?
ನಾವ್ ಪಟ್ಟಿ ಹಾಕ್ತೀವಿ, ಅವ್ರು ಡಿಜೆ ತರ್ಸಣ್ರಿ, ಮಾಡಿ ರೊಕ್ಕ ಇಟ್ಕೊಂಡ್ ಕುಂದಿರ್ತಾರ.
ಹಾ ನಾ ಮಾಡ್ತೀವಿ.
ನಿಮ್ಮಂಗ ನಾ ನಿಮ್ಮಂಗ ಅಲ್ರಿಪ್ಪ, ನೀವು
ನಿಮ್ಮಂಗ ಮಾಡಂಗಿಲ್ಲ.
ಏ ನಾವ್ ನಾವೆಲ್ಲ ಮಾಡ್ತೀವಿ, ನಾವೆಲ್ಲ ಎಲ್ಲ ಮಾಡ್ತೀವಿ.
ಅಲ್ಲಿ ಹೆಂಗ್ಸರ್ ತೋರಿಸ್ತೀವಿ ನಾವು ಡ್ಯಾನ್ಸ್ ಮಾಡ್ಸಾಕ.
ವಾಸರ್ಗಿ ಗಣಪತಿ ಪಟ್ಟಿ ಉಳ್ದ ಇವ್ ಹೋಗಿ ಬಜ್ಜಿ ತಿಂದು ಬಂದಾನ್ರಿ.
ಬರ್ರಿ, ನಿಮ್ ಕೈಯಾಗ ಐತ್ಲ ಅವ್ರು ರೊಕ್ಕ ಇಸ್ಕೋರಿ, ನಾವು ಡಿಜೆ ತರಿಸ್ತೀವಿ.
ಹಾ ಹಾ
ಹಾ ರೀ, ವಾಸರ್ಗಿ ಪಟ್ಟ್ಯಾಗ ಉಳ್ದಿದ ಇವ್ ಹೆಂಗಸ್ರ ಗತೆ ಹೋಗಿ ಬಜ್ಜಿ ತಿಂದು ಬಂದಾನ್ರಿ ಇವ.
ಏ ನೀವ ತಿಂದಿರಿ.
ಹಾ
ಇವ್ ಒಟ್ರದು ಹೋಗಿ ದೊಡ್ಡ ಹೆಂಗ್ಸ ಆಗೈತ್ರಿ ಇದೊಂದು.
ಇದೊಂದು ಗಂಡಸ ದೊಡ್ಡ ಗಂಡಸ
ಹಾ ಇರ್ಲಿ ಇರ್ಲಿ, ಈಗ ನಾ ಹೇಳೋದ್ ಕೇಳ್ರಿ, ಎಲ್ಲ ಡಿ ಜೆ ತರ್ಸನು.
ಹಾ, ನಾ ಗಂಡ್ಸ ಅದನ್ರಿ. ಏ ಬಾ ಏ.
ಒಬ್ಬ ಬಂದ್ರು ಒಬ್ಬ ಅವನ ತಲೆಗನ ಬರೀತಾನೆ.
ಎಲ್ಲಾರು ಒಂದ ತಿಂಡಿ ಗಣಪತಿ ಇಡ್ರಿ, ಒಟ್ರಿ ಕೂಡ ಡಿ ಜೆ ತರ್ಸನು, ಎಲ್ಲ ಚೆನ್ನಾಗ್ ಮಾಡೋಣ್ರಿ.
ಇವ್ ಬಕೌಂಟ್ ಕೂಡ ಎಬಿಸಿ ಹೋಗಿದ್ವಿ ಒಟ್ರ ಕಡೆ.
ಏ ನೀವು ನೀವು ಬರ್ರಿ, ಏ ನೀವು ಬರ್ರಿ. ಒಟ್ರು ಒಟ್ರು ಚೆನ್ನಾಗಿರ್ರಿ, ಚೆನ್ನಾಗ್ ಕೊಡ್ರಿ. ತಿನ್ನೋದ್ ಬಿಡ್ಸಟ್, ಏ ಡಬಾ ತಿನ್ನೋದ್ ಬಿಡ. ಹಾ ಒಟ್ರು ಚೆನ್ನಾಗೆ ಹೋರಿ, ಗಣಪತಿ ಇಲ್ರಿ ಇಲ್ಲೇ ಹೋರಿ.
ಹಾ
ಏ ನಡ್ರಿಪ್ಪ, ಗಣಪತಿ ಸಡ್ಡಾಕ ಅಲ್ಲಿ ಹಾರಿ ಬಾಯ್ಬ ಟಿಕಾವದಾವ ತಗೊಂಡ್ ನಡ್ರಿ. ಹೋಗೋಣ. ಹಾ ನಡ್ರಿ.
ಏ ಕಮ್ಮಿ ತಾವ್ರ ಎಲ್ಲಿದಾರು ಒಂದಿಟ್ಟು ಕಾದ್ಲಿರ ಏನಾರ ಕೋರ ಅಂದ್ಲ ಏನ್ ಇವ್ರು ಕಮ್ಮಿ ತಾವ್ರು ಫುಲ್ ವಾತೈತಿ, ಏನಾರ ಕಾದ್ಲಿರ ಕೊಡ್ಲಿ ಲಘು ತೊಗೊಂಬರ್ರಿ, ಫುಲ್ ವಾತೈತಿ.
ಗಣಪನ ಇಟ್ರ ದೀಪ ಕಾಯ್ಬೇಕ ಎಲ್ಲ.
ಹಾ, ಮತ್ತ ಗಣಪತಿ ಇಟ್ರ ಏನಾರ ತೊಂದ್ರೆ ಅಪಶಕುನ ಆಕೈತಿ, ಶಾಪ ಕೊಡ್ತಾನ ಗಣಪತಿ. ಅದನ್ನ ಚಂದಂಗಿ ನೋಡ್ಕೋಬೇಕು ನೋಡ. ಎಲ್ಲಾರು ಹೂ ಎಲ್ಲಾರು ಹೂ ಅಂದ್ರ ಇಡುನು ಮತ್ತ.
ಏ ಅದೇನ್ ತಲೆ ಹಾಕೋಬೇಡ್ರಿ, ಎಲ್ಲಾರು ಭಕ್ತಿಯಿಂದ ಚಲೋ ಮಾಡ್ರಿ, ಚಲೋ ಆಕತಿ, ಎಲ್ಲಾರು ಭಕ್ತಿಯಿಂದ ಮಾಡ್ರಿ.
ಹಾ.
ನೀ ಇರು ಮಟ ಅಂಜುದಿಲ್ಲ, ನೀ ಇರು ಮಟ ಅಂಜುದಿಲ್ಲ,
ಪಟ್ಟಿ ಕೊಡ್ರಿ, ಪಟ್ಟಿ ಪಟ್ಟಿ ಕೊಡ್ರಿ.
ಏ ಇಪ್ಪತ್ತು ರೂಪಾಯಿ ಕೊಡ್ತೇವೆ ನಾವು, ಬರ್ಕೋರಿ ಬರ್ಕೋರಿ.
ಏ ಇಪ್ಪತ್ತು ರೂಪಾಯಿ ಏನ?
ಹಾಯ್ ಫ್ರೆಂಡ್ಸ್, ನಾವು ಇಂದ ಗಣಪತಿ.
ಗಣಪತಿ.
ಹಾಯ್ ಫ್ರೆಂಡ್ಸ್, ನಾವು ಗಣಪತಿ ನಮ್ಮ ಓಣಿ ಒಳಗ ನೀವು ಬರ್ರಿ, ನೋಡ್ರಿ, ಊಟ ಮಾಡ್ರಿ, ಹೋರಿ.
ನಾವು ಗಣಪತಿ, ಗಣಪತಿ. ಮಗನಿಗೆ ಗಂಟೆ ಒಂದು ಟೈಮ್ ಮಾಡ್ಬೇಕ್ರಿ. ಓ ಗಣಪತಿ, ನಾವು ನಾವು
ನಿಮ್ಮಪ್ಪ ಗಣೇಶ್ ಗಣೇಶ್ ಪುಂಡಿಪಲ್ಲಿ ಸೋರಯ ಗಣೇಶ್ ಗಣೇಶ್
ಗಣಪತಿ ಬಪ್ಪ ಗುಂಡಿ.
ಮೋರಯ.